ಏನು ಹಾಸನ ಜಿಲ್ಲೆಯ ಸಂಸತ್ ಸದಸ್ಯನಾದಂಥ ಆ, ಪ್ರಜ್ವಲ್ ರೇವಣ್ಣನವರು ವಿಕೃತ ಆ, ಒಂದು ಆ, ಕಾಮಿ ಕೆಲಸ ಮಾಡಿ ದೇಶ ಬಿಟ್ಟು ಆ, ಪಲಾಯನ ಮಾಡಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳು ರಾಜ್ಯದಲ್ಲಿ ಆಗ್ತಾ ಇದ್ರೂ ಕೂಡ ಆತ ಬಂದು ಸರೆಂಡರ್ ಆಗಿ ಕಾನೂನಿಗೆ, ನೆಲದ ಕಾನೂನಿಗೆ ಗೌರವ ಕೊಡಬೇಕು ಅಂತಕ್ಕಂಥ ಕನಿಷ್ಠ ಒಂದು ಆ, ಸೌಜನ್ಯ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಆ, ಈ ವಿಷಯವನ್ನು ವಿಷಯಾಂತರ ಮಾಡಲಿಕ್ಕೆ ಭಾಳಷ್ಟು ಆ, ಕೃತ್ಯಗಳು ನಡೀತಾ ಇದ್ದಾವೆ. ಆದರೆ ಈ ವಿಷಯವನ್ನು ವಿಷಯಾಂತರ ಆಗದಲೇ ಭಾಳ ಮುಖ್ಯವಾಗಿ ಯಾರು ತನ್ನ ಲೈಂಗಿಕ ಕ್ರಿಯೆಯನ್ನು ನಡೆಸೋದ್ರ ಜೊತೆಗೆ ಒಂದು ವಿಡಿಯೋಗಳನ್ನು ಮಾಡಿಕೊಂಡು ವಿಕೃತ ಕಾಮಿಯಾಗಿ ಮೆರೆದಿದ್ದಾನೆ, ಆತ ಈ ಪ್ರಪಂಚದ ಯಾವುದೇ ಭಾಗದಲ್ಲಿದ್ದರೂ ಕೂಡ ಕೂಡಲೇ ಕೇಂದ್ರ ಸರ್ಕಾರ ಆತನಿಗೆ ಬಂದು ಭಾರತದ ಕಾನೂನಿಗೆ ಗೌರವ ಕೊಡಲಿಕ್ಕೆ ಸರೆಂಡರ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಸೊ ಈ ನಂತರದಲ್ಲಿ ಏನು ಮಹಿಳೆಯರಿದ್ದಾರೆ, ಸಂತ್ರಸ್ತ ಮಹಿಳೆಯರಿದ್ದಾರೆ, ಅವರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಿ ಅವರಿಗೆ ರಾಜ್ಯ ಸರ್ಕಾರ ಮತ್ತು ಸಮಾಜ ಅವರನ್ನು ಬೆಂಬಲಿಸಿ, ಆ, ನಿಮಗೆ ಆಗಿರ್ತಕ್ಕಂಥ ನೋವುಗಳನ್ನು ಏನು ಈ ಕಾನೂನಿನ ಚೌಕಟ್ಟಿನಡಿ ವಿಚಾರವನ್ನು ತಿಳಿಸಿ, ಯಾರು ನಿಮ್ಮನ್ನು ಕ್ರೂರವಾಗಿ ಬಳಸ್ಕೊಂಡ್ರು ಅವರಿಗೆ ಶಿಕ್ಷೆ ಆಗಲಿಕ್ಕೆ ನೀವು ಮುಂದಾಗಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮೂವತ್ತನೇ ತಾರೀಕು ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂದಿನ ಗುರುವಾರ ಹಾಸನದಲ್ಲಿ ದಲಿತ, ರೈತ, ಕಾರ್ಮಿಕ, ವಿದ್ಯಾರ್ಥಿ, ಯುವಜನ, ಮಹಿಳಾ ಸಂಘಟನೆಗಳು, ಸಿ I T U, ಎಲ್ಲ ಆ, ಪ್ರಗತಿಪರ ಚಿಂತಕರು, ಆ, ಸಾಹಿತಿಗಳು, ಆ, ಆ, ಏನು ಪ್ರಗತಿಪರ ಚಿಂತಕರು ಎಲ್ಲರೂ ಸೇರಿ ಒಟ್ಟಾರೆ ಒಂದು ಆ, ಹಾಸನ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ಆ, ಕೇಂದ್ರ ಸರ್ಕಾರ ಪ್ರಜ್ವಲ್ ರೇವಣ್ಣನ ಎಲ್ಲೇ ಇದ್ರೂ ಕೂಡ ಕರೆತರಬೇಕು ಮತ್ತು ಯಾವ ಸಂತ್ರಸ್ತ ಮಹಿಳೆಯರಿದ್ದಾರೆ ಅವರಿಗೆ ನ್ಯಾಯ ದೊರಕಿಸ್ಲಿಕ್ಕೆ ರಾಜ್ಯ ಸರ್ಕಾರ ಮತ್ತು ಸಮಾಜ ಅವ್ರ ಪರವಾಗಿ ನಿಲ್ಲಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮ ಬೆಳಿಗ್ಗೆ ಹತ್ತು ಗಂಟೆಗೆ ಆ, ಮಹಾರಾಜ ಪಾರ್ಕ್ನಿಂದ ಮೆರವಣಿಗೆ ಹೊರಟು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಬಹಿರಂಗ ಸಮಾವೇಶಗೊಳ್ಳಲಿದೆ. ರಾಜ್ಯದ ಪ್ರತಿ ಜಿಲ್ಲೆಯಿಂದ ಹತ್ತಾರು ಸಾವಿರ ಜನರು ಅಲ್ಲಿಗೆ ಅಣಿ ನೆರಿತಾ ಇದ್ದಾರೆ. ಅದರಿಂದ ಚನ್ನರಾಯಪಟ್ಟಣ ತಾಲೂಕಿನ ಆ, ಪ್ರಗತಿಪರ ಸಂಘಟನೆಗಳು, ರೈತ, ದಲಿತ, ಕಾರ್ಮಿಕ, ವಿದ್ಯಾರ್ಥಿ, ಯುವಜನ ಸಂಘಟನೆಗಳು, ಮಹಿಳಾ ಸಂಘಟನೆಯವರು ಎಲ್ಲರೂ ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ನಾವಿವತ್ತ ಸಭೆ ಸೇರಿ ಮನವಿ ಮಾಡ್ತಾ ಇದೀವಿ. ದಯಮಾಡಿ ಎಲ್ಲರೂ ಕೂಡ ಗುರುವಾರ ದಿವಸ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ I B ಮುಂಭಾಗದಲ್ಲಿ ಸೇರೋಣ. ಇಲ್ಲಿಂದ ಎಲ್ಲರೂ ಕೂಡ ಆ, ಹಾಸನಕ್ಕೆ ಹಾಸನ ಚಲೋ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಭಾಗವಹಿಸೋಣ ಅಂತಕ್ಕಂಥ ಮನವಿಯನ್ನ ಮಾಡಲಿಕ್ಕೆ ನಾವಿವತ್ತು ಸಭೆ ನಡೆಸಿದ್ದೀವಿ. ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತೀವಿ.